ಏನ್ ಮಾಡ್ತಾ ಇದ್ದೀರಾ? ಓ, ಕೂಸುಟೋಕ್ ಬದ್ಲೆ ಗುಲಾಬಿ ಹಾಕ್ತಾ ಇದ್ದೀರಾ?
ರವಿ, ಒಬ್ಳೆ ಕೂತು ಕೂತು ಬೇಸರ ಆಗಿತ್ಕಣೋ, ಅದಕ್ಕೆ ಮಗುಗೆ ಅಂತ ಈ ಗುಲಾಬಿ ಹೊಲಿತಿದೆ ನೋಡು, ಹೇಗಿದೆ, ಚೆನ್ನಾಗಿದ್ಯಾ?
ಡಿಸೈನ್ ಚೆನ್ನಾಗಿದೆ, ಆದ್ರೆ ಈ ಕಲರ್ ದಾರನ ಈ ಕಡೆ ಹಾಕಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು.
ರವಿ,
ಅಣ್ಣ ಬನ್ನಿ ಇಲ್ಲಿ ನೋಡಿ, ಅದಕ್ಕೆ ಪಾಪುಗ.
ಮುಚ್ಚ ಬಾಯಿ. ಅಣ್ಣನಂತ ಅಣ್ಣ, ಅದೆಷ್ಟು ದಿನ ನಡೀತಿದೆ ನಿಮ್ಮ ಕಣ್ಣ ಮುಚ್ಚಲೆ ಆಟ. ಅದೆಷ್ಟು ದಿನದ ಕೈ ಕಟ್ಟಿದ್ಯೋ ಕತ್ಕೊಳ್ಬೇಕು ಅಂತ.
ರೀ
ಮುಚ್ಚ ಬಾಯಿ ಕೊತ್ತಿದೆ. ನನ್ನ ಎಡೆ ಕೈ ಯಾಕೆ ಏನ್ ದಿನ ಮಾಡ್ಬೇಕಂತ ಜಾಸ್ತಿ ದಿನ ಕಾಯ್ಕೊಂಡಿದ್ಯೋ?
ಅಣ್ಣ, ಯಾರಿಗಾಗಿ ನುಡಿಯುತ್ತಿರುವ ನಿನ್ನ ಮಾತುಗಳನ್ನ? ಯಾರದೋ ಅವಿವೇಕಿ ಮಾತುಗಳನ್ನು ಕೇಳಿಕೊಂಡು ಸತಿ ಸಾವಿತ್ರಿ ಅಂತಿರುವ ನನ್ನ ಅತ್ತಿಗೆ ಮೇಲೆ ಮನ ಬಂದಂತೆ ಮಾತಾಡ್ಬೇಡ. ನಾನು ಅತ್ತಿಗೆ ಈ ನಿಮ್ಮ ತಮ್ಮ ಕ್ಷಣಿಕ ಸುಖಕ್ಕಾಗಿ ನೀತಿ ಬಿಟ್ಟು ನಡೆಯೋನಲ್ಲ. ನಾನು ಅತ್ತಿಗೆಯನ್ನು ಮುಟ್ಟಿದ್ದು ನಿಜ, ಆದ್ರೆ ಕಾಮದೃಷ್ಟಿಯಿಂದಲ್ಲ, ತಾಯಿಯ ಮಡಿಲ ಮಗನಾಗಿ.
ಯಾರ ಮುಂದೆ ಹೇಳ್ತಿದ್ಯೋ ಈ ನಿನ್ ಕಟ್ಕತೆನ?
ನಾನು ಅತ್ತಿಗೆಯನ್ನು ಪ್ರೀತಿಸುತ್ತೇನೆ, ಆದ್ರೆ ಪ್ರೇಯಸಿಯಾಗಲ್ಲ ಅಣ್ಣ, ಪ್ರೇಯಸಿಯಾಗಲ್ಲ.
ಏ, ಯಾರ ಮುಂದೆ ಹೇಳ್ತೀಯ ಈ ನಿನ್ ಕಟ್ಟುಕತೆಯನ್ನ? ತಾಯಿ ಅಂತ ತಾಯಿ ಹರಿಯದ ವಯಸ್ಸಿನ ಚುಮ್ಮುವ ಕಾಮದ ತೀರ್ಸಕ್ಕೆ ತಾಯಿ ಆದ್ರೇನು ತಂಗಿ ಆದ್ರೇನು ಎಲ್ಲರೂ ಒಂದೇನು ಭಾವಿಸೋ ನಮ್ಮ ತಾಯಿ ಗಂಡಗಳು.
ಅಣ್ಣ!
ಸಂಶಯ ಭೂತ ಅಣ್ಣ ತಮ್ಮರ ದೂರ ಮಾಡಿದ, ಸಂಶಯ ಭೂತ ಅಣ್ಣ ತಮ್ಮರ ದೂರ ಮಾಡಿದ, ಸತ್ಯವೇನೆಂದು ಅರಿಯದ ಮನಕ್ಕೆ ಚೂರಿ ಹಾಕಿದ. ಯಾವ ಶಿಲ್ಪಿ ಯಾವ ಶಿಲ್ಪಿ ಕೆತ್ತಿದನು ಈ ಲೋಕದ ಚಿತ್ರವನ, ಎಷ್ಟು ವರ್ಣಿಸಬೇಕು ಅವನ ಗುಣಗಾನನ, ಅವನ ಗುಣಗಾನನ, ಅವನ ಗುಣಗಾನನ.
ಛೀ!
ಏಯ್, ಸದಿ ಸಾವಿರ ಮುಖಂಡ ದರ್ಶನ ನೀಚ ಎಣ್ಣೆ ಬೊಗಳ ಈ ನಿನ್ನ ಗರ್ಭದಲ್ಲಿ ಬೆಳೀತಾರೆ ಮಗುಗೆ ತಂದೆ ನಾನಾ ಇಲ್ಲ ಇವನು.
ರೀ, ಯಾಕ್ರಿ ಯಾಕ್ರಿ ಏನೇನೋ ಮಾತಾಡ್ತಿದ್ದೀರಾ? ಏನಾಯ್ತು?
ಬೆಕ್ಕು ಕಣ್ಮುಚ್ಚಿ ಹಾಲು ಕುಡಿದ್ರೆ ಪ್ರಪಂಚಕ್ಕೆ ಗೊತ್ತಾಗಲ್ಲ ಅಂತ ಕಂಡಿದ್ಯಾ?
ಸವಿತಾ, ಸವಿತಾ,
ಏನ್ ಬಾವಾ?
ಹೇಳಮ್ಮ, ನಾ ಮನೇಲಿರುವಾಗ ಇಲ್ಲೇನ್ ನಡೀತಾ ಇದೆ ಅಂತ?
ಅಯ್ಯೋ ಬಿಡಿ ಬಾವಾ. ಬಾವಾ, ಕದ್ದು ಮುಚ್ಚಿ ಕಾಮ್ದಾಟ ಆಡೋರ್ ಬಗ್ಗೆ ನಾನ್ ಹೇಳಿ ನನ್ನ ಬಾಯಿನ ಯಾಕೆ ಹೊಲ್ಸ್ ಮಾಡ್ಕೊಳ್ಳಿ? ಅದನ್ನ ನೀವು ಕೇಳಿ. ಹ್ಮ್, ನಿಮ್ ಮನ್ಸ್ನ ಯಾಕೆ ನಾನ್ ಬೇಜಾರ್ ಮಾಡ್ಲಿ? ಭಾವ, ಈಗೋ ಇಲ್ಲಿ ನಿಂತಿದಾರಲ್ಲ ನನ್ನ ಗಂಡ ಅನ್ನಿಸ್ಕೊಂಡಿರೋ ಬಂಡ, ನಾನೇನಾದ್ರೂ ಕರೆದ್ರೆ ಕ್ಯಾರೆ ಅನ್ನಲ್ಲ ಅಂತೀನಿ. ಅದೇ ಅವ್ರ ಅತ್ಕೆ ಕರೆದ್ರೆ ಓಡೋಡ್ ಹೋಗ್ತಾರೆ.
ಸವಿತಾ,
ಸವಿತಾ, ಯಾಕ ಯಾಕಮ್ಮ ಇಲ್ಲ ಸಲ್ಲದನ್ನ ಹೇಳ್ತಾ ಇದೀಯಾ? ನಾನ್ ನಿನಗೆ ಏನಮ್ಮ ದ್ರೋಹ ಮಾಡಿದ್ದೀನಿ? ಸುಳ್ಳಿನ ಸರಮಾಲೆನೆ ಸುತ್ತಿ ಸುತ್ತಿ ಸುರಿಸ್ತಾ ಇದೆಯಲ್ಲ, ಯಾಕಮ್ಮ ಯಾಕೆ?
ಏನು ಏನು ದ್ರೋಹ ಮಾಡಿಲ್ವಾ? ಕಟ್ಕೊಂಡಿರೋ ಗಂಡನ್ಗೆ ದ್ರೋಹ ಮಾಡಿ ನನ್ನ ಗಂಡನ ಮೇಲೆ ಬಲೆ ಬೀಸ್ಲಿಲ್ವಾ?
ಸವಿತಾ, ದೇವ್ರಂತ ಅತ್ತಿಗೆಗೆ ಬಾಯಿಗೆ ಬಂದಂಗೆ ಮಾತಾಡ್ಬೇಡ. ನೀನು ಒಂದ್ ಹೆಣ್ಣಾಗಿ ಇನ್ನೊಂದು ಹೆಣ್ಣಿನ ಮೇಲೆ ಕಳಂಕ ಹೊರಿಸೋದು ಸರಿ ಇಲ್ಲ.
ಹೌದರಿ, ನಾನ್ ಮಾತಾಡೋದು ನಿಮ್ಗೆ ಸರಿ ಕಾಣಲ್ಲ. ಅದೇ ನೀವಿಬ್ರು ಸೇರ್ಕೊಂಡು ಮಾಡ್ತಿರೋದು ಸರಿ ಅಲ್ವಾ?
ಏ ಹಾಗಾದ್ರೆ ಎಣ್ಣೆ, ನಿನ್ನಿಂದಾಗಿ ನನ್ನ ಮಾನ ಮರ್ಯಾದೆ ಬೀದಿ ಪಾಲಾಯ್ತು. ನಿನ್ನ ಜೀವ ಸತ್ತವಳು ಸಲಕಣೆ, ನಿನ್ನ ಜೀವ ಸತ್ತವಳು ಸಲ.
ಅಣ್ಣ, ಬಿಡೋಣ ಅತ್ತಿಗೆನ. ಆಕೆಯ ಪ್ರಾಣ ತೆಗೆ ಬದಲು ನನ್ನ ಪ್ರಾಣ ತೆಗೆಯಣ್ಣ. ನಾನು ಅತ್ತಿಗೆಯನ್ನ ಕೆಟ್ಟ ದೃಷ್ಟಿಯಿಂದ ನೋಡಿದ್ರ, ಅನ್ನೋ ಅನುಮಾನ ನಿನ್ನಲ್ಲಿದ್ರ ನನ್ನನ್ನ ಕೊಂದ್ಬಿಡೋಣ, ನನ್ನನ್ನ ಕೊಂದ್ಬಿಡು.
ಹೇ ಬಿಡ ಕೈನ,
ಆದ್ರೆ ತಾಯಿ ಮಗನಂತಿರುವ ಅತ್ತಿಗೆಗೂ ನನಗೂ ಸಂಬಂಧ ಕಲ್ಪಿಸ್ಬೇಡಣ್ಣ, ಸಂಬಂಧ ಕಲ್ಪಿಸ್ಬೇಡ. ಅಣ್ಣ, ನಿನ್ನ ಕಾಲಿಗೆ ಬಿದ್ದು ಬೇಡ್ಕೊಳ್ಳುತ್ತೇನೆ, ನನ್ನ ಮಾತು ನಂಬಣ್ಣ, ನನ್ನ ಮಾತು ನಂಬು.
ಬಿಡ ಕಾಲ್ನ.
ಜೀವನ ನಾಟಕ ರಂಗ, ಆ ದೇವನ ಚದುರಂಗ, ಇಲ್ಲಿ ಯಾರಿಗೆ ಯಾರೂ ಇಲ್ಲ, ಅನುಬಂಧಕ್ಕೆ ಅರ್ಥವೇ ಇಲ್ಲ.
ಶಂಕರ, ರವಿ, ಏನ್ರ ಇದು? ರಾಮ ಲಕ್ಷ್ಮಣನಿದ್ದ ನಿಮ್ಮಲ್ಲಿ ವಿಷ ಬೀಜ ಬಿತ್ತವ್ರ ಯಾರು? ತುಂಬಿದ ಹಾಲಿನ ಕೊಡಕ್ಕೆ ಉಳಿತಾರ್ಯಾರು? ಸದಾ ನಗು ನಗುತ್ತಾ ಇದ್ದ ಈ ಶಾಂತಿ ನಿವಾಸವನ್ನ ಹಲಾಲ ಮಾಡ್ತಾರೆ ಯಾರು?
ಅಪ್ಪ, ಆ ಮಾತ ಕೇಳಿ ಯಾಕೆ ನಿಮ್ ಕಿವಿ ಯಾವ ಹೊಲಸು ಮಾಡ್ಕತ್ರ? ಈ ನಿಮ್ಮ ಹಿರಿಯ ಸೊಸೆ, ಈ ನಿಮ್ಮ ಮುದ್ದು ಮಗನ ಅನೈತಿಕ ಸಂಬಂಧ ಇನ್ನು ಬಯಲಾಯ್ತಪ್ಪ.
ಶಂಕರ, ಏನ್ ಹೇಳ್ತಾ ಇದೀಯ? ನಿನ್ ಮಾತು ಸತ್ಯನಾ? ನಿನ್ ಮಾತ ನಂಬಿಕೆ ಆಗ್ತಿಲ್ವಲ್ಲ? ರವಿ, ನೀನಿಂತ ಕೇಳ್ ಮಾತು ಕೇಳ್ತೀಯ ಅಂತ ಅನ್ಕೊಂಡಿಲ್ಲ ಕಣ. ಪುಣ್ಯ ಪುರುಷರಿಗೆ ಜನ್ಮ ಕೊಟ್ಟ ನಾಡಿನಲ್ಲಿ ಹುಟ್ಟಿ ಕೇವಲ ಕೇವಲ ಹಸಿಮಾಂಸಕ್ಕೆ ಆಸೆ ಪಡುವ ರಣಧೀರನಾದೆಯಲ್ಲೋ.
ಅಪ್ಪ, ನಾನು ನಿರಪರಾಧಿ ಅಪ್ಪ. ಅಣ್ಣ ಸತ್ಯಾಂಶ ತಿಳಿಯದೆ ಮಾತನಾಡ್ತಿದ್ದಾನ. ನಾನು ನಾನು ಕೂಡ ಅಮ್ಮನ ಎದೆಹಾಲ ಕುಡ್ದೆ ಬೆಳೆದಿರುವುದು. ನಾನೆಂದಿಗೂ ಅಂತ ಕೆಟ್ಟ ಕೆಲಸ ಮಾಡುವನಲ್ಲ. ನನ್ನ ಹೃದಯದಲ್ಲಿ ಅತ್ತಿಗೆಗೆ ತಾಯಿ ಸ್ಥಾನ ಇದೆ. ಇದು ನನ್ನ ಎತ್ತ ತಾಯಿಯನಿಗೂ ಸತ್ಯ ಸತ್ಯ ಸತ್ಯ.
ಹೌದು ಮಾವ, ರವಿ ಹೇಳ್ತಾ ಇರೋ ಮಾತು ಸತ್ಯ. ನನ್ನ ಮತ್ತು ರವಿ ನಡುವೆ ತಾಯಿ ಮಗನ ಸಂಬಂಧ ಇದೆ ಹೊರತು ಬೇರೆ ಯಾವ ಸಂಬಂಧನೂ ಇಲ್ಲ ಮಾವ. ದಯವಿಟ್ಟು ಏನೋ ತಪ್ಪು ಮಾಡದಿರೋ ರವಿಗೆ ಅಪವಾದದ ಹೊರೆನ ಹೊರಿಸ್ಬೇಡಿ.
ಅಪ್ಪ, ಇವರಿಬ್ಬರು ಮಾತನ್ನ ನಂಬೇಡಿ. ನನ್ನ ಸಂಶಯ ಎಂದು ನಿಜವಾಯ್ತು. ಇವರಿಂದ ನಮ್ಮ ಸಂಸಾರ ಹಾಲಾಲ ಆಯ್ತು.
ಹೇ ಹಾದ್ರೆ ಎಣ್ಣೆ, ಎಲ್ಲಿಂದ ಬಂದ್ ಸೇರಿದೆ ನನ್ನ ಮನೆಗೆ ಸರಿಯಾಗಿ? ನಿನ್ನಿಂದ ನನ್ನ ಮನೆ ಬೀದಿ ಪಾಲಾಯ್ತು. ನನ್ನ ಮನೆ ಘನತೆಯನ್ನು ಮಣ್ಪಾಲ್ ಮಾಡ್ದೆ ಇಲ್ಲ. ನಿನಗೆ ಅವತ್ತು ಹೇಳಿದೆ ಶಂಕರ, ನಿನಗೆ ಅವತ್ತು ಹೇಳಿದೆ ಇವಳು ನನ್ನ ಮನೆಗೆ ತಕ್ಕ ಸೊಸೆ ಇಲ್ಲ ಅಂತ. ಅನುಭವಿಸಿ ಈಗ.
ಹೌದು ಮಾವ, ನಾನೇ ಮನೆಗೆ ತಕ್ಕ ಸೊಸೆ ಅಲ್ಲ. ಯಾಕೆಂದ್ರೆ ನಾನು ಬಡತನದಿಂದ ಬಂದಿರೋಳು. ನಾನು ಬಡವಳು ನಿಜ ಮಾವ, ಆದ್ರೆ ನಿಜವಾಗ್ಲೂ ನಾನು ನೀತಿಗೆಟ್ಟ ಹೆಣ್ಣಲ್ಲ ಮಾವ, ನೀತಿಗೆಟ್ಟ ಹೆಣ್ಣಲ್ಲ.
ನೀತಿ ಕೆಟ್ಟ ಹೆಣ್ಣಲ್ಲ ಅಂತ ಹೇಳಿದ ನಿನಗೆ ನಿನ್ನ ಕೊರಳಿಗೆ ತಾಳಿ ಕಟ್ಟಿದೆ ಆದವನು ಮತ್ತೆ ಸಾಕ್ಷಿ ಬೇಕು ನಿನಗ?
ಎಷ್ಟೇ ನೀನು ಬೀದಿಯಲ್ಲಿ ಬೆಳೆದ ನಾಯಿ ನೀನು.
ಹೌದು ಅಪ್ಪಾಜಿ, ಹೌದು. ಹತ್ತಿಗೆ ಬಡತನದಲ್ಲಿ ಹುಟ್ಟಿ ಬೆಳೆದಕ್ಕೆ ಬೀದಿ ನಾಯಿ. ಆದರೆ ನೀವು ಶ್ರೀಮಂತಿಕೆಯಲ್ಲಿ ಹುಟ್ಟಿ ಬೆಳೆದು ಅನುಕಂಪ ಕರುಣೆ ಇಲ್ಲದ ಶ್ರೀಮ ಶ್ರೀಮಂತ ನಾಯಿ.
ರವಿ, ಹಿರಿಯರಿಗೆ ಹೇಗ್ ಮಾತಾಡ್ಬೇಕು ಅಂತ ಗೊತ್ತಿಲ್ವೇನೋ ನಿನಗೆ? ಹೇಗ ಮಾತಾಡೋದು?
ಏ, ನನ್ನ ಕಣ್ಣು ಮುಂದೆನೆ ನನ್ನ ಗಂಡನ್ ಹೊಡಿತೀಯಲ್ಲೇ, ಯಾರೇ ಯಾರೇ ನಿಮ್ಗೆ ಪರ್ಮಿಷನ್ ಕೊಟ್ಟರು?
ಅಪ್ಪ, ನಿಮ್ಮನ್ನ ದೇವರು ಅಂತ ತಿಳಿದಿದ್ದ. ಒಂದು ಕಣ್ಣಿಗೆ ಬೆಣ್ಣೆ ಮತ್ತೊಂದು ಕಣ್ಣಿಗೆ ಸುಣ್ಣ ಹಾಕುವ ಹೀನ ಮನಸ್ಸಿನವರು ಅಂತ ತಿಳಿದಿರ್ಲಿಲ್ಲ. ನೀವು ಈ ಮನೆಯ ಹಿರಿಯರಲ್ಲ, ಮನಸ್ಸತ್ವ ತಿಳಿಯದ ಮೃಗ.
ಏ, ಜನ್ಮ ಕೊಟ್ಟ ತಂದೆಗೆ ಎದುರಿಂತು ಮಾತಾಡೋ ಧೈರ್ಯ ಬಂತೇನೋ? ಮುತ್ತೈದ ಪದ ಅರ್ಥ ಬಿಟ್ಟು ನಡೆದವನು ಗರ್ಜಾಗಲು ಸಾಧ್ಯನೋ? ರವಿ ಶಂಕರ, ನೀ ನನ್ನ ಮಗನೇ ಆಗಿದ್ದರೆ, ಈ ಮನೆಯ ಮಾನ ಮರದು ಉಳಿಸುವ ಮನಸ್ಸು ನಿನಗಿದ್ದರೆ, ನೀ ಕಟ್ಟುವ ತಾಳಿಯನ್ನು ಕಿತ್ತಾಕಿ ಈ ನೀತಿಗೆಟ್ಟ ನಾಯಿಯನ್ನು ಮನೆಯಿಂದ ಹೊರತಳ್ಳು.
ಏ ಮಂಗಳ, ಮರ್ಯಾದೆಯಿಂದ ಹೇಳ್ತಾ ಇದೀನಿ, ನಾ ಕಟ್ಟಿ ತಾಳಿಯನ್ನು ಬಿಚ್ಚಿಟ್ಟು ತೊಲಗೈ ಮನೆಯಿಂದ ಈಚ ಬಿಚ್ಚ
ಬೇಡ ಬೇಡ ರೀ,
ಬಿಚ್ಚ ತಾಳೆ
ಬೇಡ ರೀ. ನೋಡಿ, ಹೇ ಮಾಂಗಲ್ಯನ ಕಿತ್ತು ನನ್ನನ್ನ ಬೀದಿ ಪಾಲ್ ಮಾಡಬೇಡಿ. ನೀವು ನನಗೆ ಹೆಂಡತಿ ಸ್ಥಾನ ಕೊಟ್ಟಿಲ್ಲ ಅಂದ್ರೆ ಪರವಾಗಿಲ್ಲ ರೀ. ಈ ಮನೆಯಲ್ಲಿ ಯಾವುದೋ ಒಂದು ಮೂಲೆಯಲ್ಲಿ ಇದ್ಕೊಂಡು ಸದಾ ನಿಮ್ ಸೇವೆ ಮಾಡ್ಕೊಂಡು ದಾಸಿಯಾಗಿ ಜೀವನ ನಡೆಸ್ತೀನಿ. ನೋಡಿ, ನನ್ನ ಹೊಟ್ಟೆಯಲ್ಲಿ ನಿಮ್ ವಂಶದ ಕುಡಿ ಬೆಳೀತಿದೆ. ಏನು ತಪ್ಪು ಮಾಡದೆ ಇರೋ ಮಗುಗೆ ದಯವಿಟ್ಟು ಶಿಕ್ಷೆ ಕೊಡ್ಬೇಡ್ರಿ. ನಿಮ್ದಮ್ಮಯ್ಯ.
ಹೇಳ ಮೇಲೆ ಥು, ತೊಲಗ ಇಲ್ಲಿಂದ.
ನೀವೇನು
ಈ ಬಾಳಲಿ ಶಾಂತಿಯಲ್ಲಿದೆ, ಬಿರುಗಾಳಿಯೇ ಬೀಸಿದೆ. ಓ
ನೀವೇನು ಮನುಷ್ಯರ ರಾಕ್ಷಸರ? ಒಂದು ಹೆಣ್ಣು ಇಷ್ಟೊಂದು ಬೇಡಿಕೊಂಡ್ರು ನಿಮ್ಗೆ ಕರುಣೆನೇ ಬಂದಿಲ್ವಾ? ನೀವು ಕರುಣೆ ಇಲ್ಲದ ಕಟುಕರು, ಒಂದು ಹೆಣ್ಣಿನ ನೋವನ್ನು ತಿಳಿಯದ ಮೂರ್ಖರು.
ಏಯ್, ಏನೋ ಮಾತಾಡ್ತಾ ಇದೀಯಾ?
ಏಯ್, ಬಿಡ ಕೈನ, ಬಿಡ, ಒಳ್ಳೆ ಮಾತನಾಡ್ತಾ ನಿಂದ.
ಏಯ್, ಏನು ಮಾತಾಡ್ತಾ ಇದೀಯಾ? ಏಯ್, ಮಾತಾಡ್ತಾ ಅಲ್ವಾ? ಏಯ್ ಏಯ್ ಏಯ್,
ಏನ?
ಅವರು ನನ್ನ ಗಂಡ ಕಣೋ. ಅವರು ನನ್ನ ನೋಡಿದ್ದಾರೆ, ಬಡಿತಾರೆ, ಸಾಯಿಸ್ತಾರೆ. ಅದನ್ನ ಕೇಳಕ್ ನೀನ್ ಯಾರು? ನೀನ್ ಯಾರು?
ಅದ್ಗ ನಿನ್ನಂತ ದೇವತೆಯನ್ನ ಬಾಯಿಗೆ ಬಂದಂಗ ಮಾತಾಡ್ತಾ ಇದ್ರ ಹೇಗಮ್ಮ ಸಹಿಸ್ಕೊಳ್ಳೋದು, ಹೇಗ್ ಸಹಿಸ್ಕೊಳ್ಳೋದು?
ನೋಡಪ್ಪ, ಶ್ರೀರಾಮಚಂದ್ರ ಅಗಸನ ಮಾತು ಕೇಳ್ಕೊಂಡು ಮಹಾಪತಿವ್ರತೆ ಸೀತಾ ಮಾತೆನ ಅನ್ಭವ ಅನುಮಾನಿಸಿ ಕಾಡಿಗಟ್ಟದ ಅಂದಮೇಲೆ ಇನ್ ನಾವೆಲ್ಲ ಯಾವ ಲೆಕ್ಕ? ಈ ಅಪ್ಪದ ಏನು ತಪ್ಪಿಲ್ಲ ಬಿಡು, ಏನು ತಪ್ಪಿಲ್ಲ. ನೋಡಿ, ನಿಮಗೆ ನನ್ನ ಮೇಲೆ ನಂಬಿಕೆ ಇಲ್ಲ ಅಲ್ವೇನ್ರಿ? ಈ ಕಳಂಕದ ಪದ ಹೊತ್ಕೊಂಡು ನನ್ನಂತವರಿಗಂತೂ ಹೋಗೋದಕ್ಕಾಗೋದಿಲ್ಲ. ಯಾವುದಾದ್ರೂ ಕೆರೆನೋ ಬಾವಿನೋ ನೋಡ್ಕೊಂಡು ಮುತ್ತೈದೆ ಸಾವನ್ನಾದ್ರೂ ಪಡ್ಕೋತೀನಿ.
ಹತಿಗ, ನೀವು ಅಪವಾದದ ಕಳಂಕ ಹೊತ್ತು ಸತ್ರ ಸತ್ಯವಾದ ವಿಚಾರ ಈ ಜಗತ್ತಿಗೆ ತಿಳಿಯದು. ನಿನ್ನ ಶೀಲಕ್ಕೆ ಕಳಂಕ ಹಚ್ಚುತ್ತಾರೆ. ಈಸಬೇಕು, ಇದ್ದು ಜಯಿಸಬೇಕು. ಸತ್ಯದ ಅರಿವು ಇವರಿಗೆ ತಿಳಿಯುವವರೆಗೂ ನೀವು ಬದುಕಿರ್ಬೇಕು. ನಿಮ್ಮ ಜೊತೆ ನಾನು ಬರ್ತೀನಿ. ಹದ್ಗ, ಹಂಗಿನ ಅರಮನೆಗಿಂತ ಗುಡಿಸಲ ಲೇಸು ಅನ್ನುವಾಗ ಈ ಅನುಮಾನದ ಸಮಾಜಕ್ಕೆ ಸವಾಲಿಸಲು ಬದುಕೋಣ.
ಬೇಡ ಬೇಡ, ನೋಡು, ಸಂತೋಷನ ಎಲ್ಲರ ಜೊತೆ ಹಂಚ್ಕೊಂಡು ಸಂಭ್ರಮಿಸ್ಬೋದು. ಆದ್ರೆ ನಮ್ಮ ಹಣೆ ಬರಹ, ನಮ್ಮ ದುರ್ದೈವ, ನಮ್ಮ ದುಃಖನ ಬೇರೆ ಯಾರ ಜೊತೆನೂ ಹಂಚ್ಕೋಬಾರ್ದು, ಹಂಚ್ಕೋಬಾರ್ದು. ರೀ, ಕೊನೆಯದಾಗಿ ನಂದು ಒಂದೇ ಒಂದು ಆಸೆ ರೀ, ನಾನು ಮುತ್ತೈದೆ ಸಾವು ಪಡ್ಕೊಂಡ್ಮೇಲೆ ನನ್ನ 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 ಹೆಣಕ್ಕೆ ನೀವೇ ನಿಮ್ಮ ಕೈಯಾರ ಅಂತ್ಯ ಸಂಸ್ಕಾರ ಮಾಡಬೇಕು. ಅಷ್ಟೇ ರೀ ನಾನು ನಿಮ್ಮನ್ನು ಬೇಡ್ಕೊಳ್ಳೋದು. ದಯವಿಟ್ಟು ನನಗೆ ಆಶೀರ್ವಾದ ಮಾಡಿ.
ಏ ಶೀಲಗಟ್ಟೆ ಹೆಣ್ಣೆ, ಈ ನಿನ್ನ ಅಪವಿತ್ರ ಕಾರ್ಯಗಳಿಂದ ಕಾರಣ ಮುಟ್ಬೇಡ. ತೊಲಗ, ಒಳ್ಳೆ ಮಾತಿನಿಂದ ಮನದ ಹಾಕಿ ತೊಲಗ.
Benkiyalli Aralida Hu ನೀನಮ್ಮ, ನಿನ್ನ ಅಂತರಂಗ ಬಲ್ಲವರ್ಯಾರು ಇಲ್ಲಮ್ಮ.
Benkiyalli Aralida Hu ನೀನಮ್ಮ, ನಿನ್ನ ಅಂತರಂಗ ಬಲ್ಲವ ಯಾರು ಇಲ್ಲಮ್ಮ.
ಹೇ, ಇನ್ನು ಏನೇ ಮಾಡ್ತಾ ಇದೆ? ತೊಲಗ ಇಲ್ಲಿಂದ ಆಚೆ.
ಅಣ್ಣ ಅಣ್ಣ.
ಏನಮ್ಮ, ಏನಿದೆಲ್ಲ? ಏನ್ ನಡೀತಾ ಇದೆ ಇಲ್ಲಿ? ನಾನೇನು ಕನ್ಸ್ ಕಾಣ್ತಾ ತಾನೆ? ಒಡ ಹುಟ್ಟಿದ ತಂಗಿ ಅಂತ ನಿನ್ ಮೇಲೆ ನಾನು ಒಂದಿನ ಕೈ ಮಾಡಿರ್ಲಿಲ್ವಲ್ಲಮ್ಮ, ಕೈ ಮಾಡಿರ್ಲಿಲ್ಲ.
ಅದಕ್ಕೆ ಅದಕ್ಕೆ ಮಿತ್ ಮಿಲ್ದಾಳ ಆಡಿದ್ದ ಆಟ ಆಗಿದೆ ಈ ಮನೇಲಿ ಹುಡುಗ. ಏ ಮಿತ್ರ ದ್ರೋಹಿ, ಅದೆಷ್ಟು ದಿನಗಳ ಕಾಯ್ಕೊಂಡಿದ್ದು ನಂಗೆ ಈ ರೀತಿ ಮೋಸ ಮಾಡ್ಬೇಕಂತ ಹೋದ ತಕ್ಷಣ ಕೊಡಕಾಯ್ತಲ್ಲ, ಅದು ನನ್ನ ತಂಗಿನ ಯಾರು ಮದುವೆ ಆಯ್ತಾರೆ ಅಂತ ಉದ್ದುದ್ದ ಭಾಷಣ ಮಾಡಿ ಈ ಹಾಳಾದ ತಂಗ ಮದುವೆ ಮಾಡ್ಬಿಟ್ಟಲ್ಲ.
ಸಂಗ
ಲಂಡನಿಗೆ ಬಂಡಾಡನಂತೆ. ಇಂಥ ನರದ ಗೆಟ್ಟೆ ನನ್ನ ಮಗನಿಗೆ ಕಟ್ಟಿ ನನ್ನ ಮನೆ ಸಾಧ್ಯನೇ ಮಾಡ್ಬಿಟ್ಟಿಯಲ್ಲೋ.
ಅಮ್ಮ,
ಕಾಮದ ತೀರ್ಸ್ಕೊಳ್ಳೋದಿಕ್ಕೆ ನನ್ನ ಗಂಡನೇ ಆಗ್ಬೇಕಾಗಿತ್ತ? ಈ ಊರಲ್ಲಿ ಇನ್ಯಾವ ಗಂಡ ಸಿಗ್ಲಿಲ್ವಾ?
ಸಾಕು ಸುಮ್ಮನೆ. ಅವಿವೇಕದ ಮಾತುಗಳನ್ನಾಡಿ ವಿವಾಹಿತ ಹೆಣ್ಣು ಕಣ್ಣೀರಾಗುವಂತೆ ಮಾಡಬೇಡಿ ಅಂತ ತಪ್ಪು ನಾನು ನನ್ನ ತಂಗಿ ಏನ್ ಮಾಡಿದಾಳೆ ಅದನ್ನಾದ್ರೂ ಹೇಳಿ.
ನಿನ್ನ ಮುದ್ದಿನ ತಂಗಿ ಮೈದಿನ ಜೊತೆ ಜಾಲತನ ಕೆಳಗಿದ್ದಾಳೆ.
ಸುಳ್ಳು ಸುಳ್ಳು ಸುಳ್ಳು. ನನ್ನ ತಂಗಿ ಅಂತ ಹೇಳಿಲ್ಲ. ನನ್ನ ತಂಗಿ ಗಂಗೆ ಪವಿತ್ರಳು, ಸುಗಂಧ ಬೀರುವ ಸೌಗಂಧಿಕ ಪುಷ್ಪ. ಇಂಥವಳ ಮೇಲೆ ಆಧಾರದ ಹೊರೆಯಿನ ವರ್ಷೆ ಅವಳ ಬಾಳ ಮಾಡಬೇಡಿ.
ನಿನ್ನ ತಂಗಿ ಪರಿಮಳ ಬೀರೋ ಪುಷ್ಪವಲ್ಲ, ಎಂಜಲು ಮಾಡಿ ಬೀಸಾಡ್ದ ಎಂಜಲು ಪೀಡ.
ಯಾವ ತಪ್ಪಿಗಾಗಿ ನಮ್ಗೆ ಶಿಕ್ಷೆ?
ಅಗ್ನಿ ಸಾಕ್ಷಿಯಾಗಿ ತಾಳಿ ಕಟ್ಟಿದ್ದ ಗಂಡನಿಗೆ ಮೋಸ ಮಾಡಿ ಮಿಂಡಲನ್ನು ಬಯಸಲ್ಲ ಆ ತಪ್ಪಿಗ.
ಮಂಗಳ, ಏನಮ್ಮ ಏನಾದ್ರು ಆಡ್ತಾರ ಮಾತ್ಕೊಳ್ಳು.
ಅಣ್ಣ, ನಾನು ನಿನ್ ತಂಗಿ ಅಣ್ಣ. ನಿನ್ ಮೈಯಲ್ಲಿ ಹರಿತಾ ಇರೋ ರಕ್ತನೇ ನನ್ನ ಮೈಯಲ್ಲಿ ಹರಿತಾ ಇರೋದು. ನಿಜವಾಗ್ಲೂ ನಿಜವಾಗ್ಲೂ ನಾನು ಗರ್ತಿತನಕ್ಕೆ ತಿಲಾಂಜಲಿ ಒಡ್ಡ ಹೆಣ್ಣಲ್ಲ ಅಣ್ಣ, ಅಲ್ಲ.
ನಂಗೆ ಗೊತ್ತಮ್ಮ, ನಂಗೆ ಗೊತ್ತು. ನನ್ನ ತಂಗಿ ಅಂತ ನನಗೆ ಗೊತ್ತು. ತಿನ್ನೋಕೆ ಅನ್ನ ಇದ್ದ ಇದ್ರು ಮೈ ಮಾಡಿಕೊಳ್ಳಲ್ಲ ನನ್ನ ತಂಗಿ ಅಂತ ನನಗೆ ಗೊತ್ತಮ್ಮ, ನನಗೆ ಗೊತ್ತು. ನೋಡಿ, ಏನ್ ಕೊಟ್ಟವನೋ ಕಣ್ ಕೊಟ್ಟವನ ಎಂಬಂತೆ ಈ ನನ್ನ ವಾತ್ಸಲ್ಯದ ಕಣ್ಣನ್ನೇ ನಿಮಗೆ ಕಿತ್ಕೊಟ್ಟಿದ್ದೀನಿ. ದಯಮಾಡಿ ದಯಮಾಡಿ ಇವಳ ಬಾಯಿಗೆ ಸನ್ಮಾರ್ಗ ತೋರ್ಕಿಸ್ಕೊಡಿ, ಸನ್ಮಾರ್ಗ ತೋರ್ಕಿಸ್ಕೊಡಿ.
ಸನ್ಮಾರ್ಗ ಇಂಥ ಆಧಾರದ ಹೆಣ್ಣಿಗೆ ಸನ್ಮಾರ್ಗ ತೋರಿಸೋ ಇದೆಯಲ್ಲ ವೇಷ ಬೀದಿಗಳು.
ಮಾ
ಮಿಂಚಾಗಿದೆ. ಒಳ್ಳೆ ಮಾತಿಂದ ಇನ್ನೊಂದು ತಂಗಿ ಕರ್ಕೊಂಡು ಹೊರಟೋಗು, ಇಲ್ಲ ಅಂದ್ರೆ ಕತ್ತರಿ ಹಚ್ಕೊಳ್ಬೇಕಾಗುತ್ತೆ.
ಸಬಾಸ್ ಮಗನೇ ಸಬಾಸ್, ನನ್ನ ವಂಶದ ಅಚ್ಚ ಬಿಸಿ ರಕ್ತ, ನ್ಯಾಯಬದ್ಧವಾದ ರಕ್ತ.
ಶಂಕರ್, ದುಡುಕೋ ಬಲ ಕೆಡ್ಕೋ, ಕೋಪದಲ್ಲಿ ಕುಯ್ಕೊಂಡು ಮೂಗು ಸಾಂತೋದ ಮೇಲೆ ಮತ್ತೆ ಬರಲ್ಲ ಕಣ. ನೋಡು, ನಿನ್ ಸಂಸಾರನ ದುಡ್ಕೆ ನೀನೇ ಹಾಳು ಮಾಡ್ಕೋಬೇಡ. ನನ್ನ ತಂಗಿ ಕುಲವತಿ ನಿರ್ಮಲವತಿ, ಅಗ್ನಿ ಅಷ್ಟೇ ಪವಿತ್ರಳು.
ಇವಳು ಕುಲಾದಿನ ಕಳಂಕಿಣಿ, ಗಂಡನಿಗೆ ಮೋಸ ಮಾಡಿ ಮಿಂಡನನ್ನು ಬಯಸಿದ ಜಾರಿಣಿ. ಇಷ್ಟೆಲ್ಲ ಆದ್ರೂ ಈ ಬಂಡ ದೇಹವತಿಂದ ಬದುಕಿದಲ್ಲ. ಥೂ,
ನನ್ನ ತಂಗಿ ನನ್ನ ತಂಗಿ ನೀನ್ ಹೇಳೋ ವಿಚಾರಣೆ ಆಗಿದ್ರೆ ಇಷ್ಟೊತ್ತಿನಲ್ಲಿ ಅವ್ರು ಸಾವು ಸುದ್ದಿನ ಕೇಳ್ತಾ ಇದ್ದೆ. ನನ್ನ ತಂಗಿ ಪವಿತ್ರಳು, ಅದಕ್ಕಾಗಿ ಸಿರಿಯಂತ ಅಪವಾದವನ್ನೇ ಹೊರಿಸಿದರು. ಕಲ್ಲಾಗಿ ನಿಂತಿದ್ದಾಳೆ ಸತ್ಯನೇ ನನ್ನ ನಿರ್ಣಯಕ್ಕಾಗಿ.
ಹಂಗ ಇವನಿಗೆ ಕನ್ನಡಿ ಬೇಕಾ? ನಾನೇ ಕಣ್ಣಾರ ಕಣ್ಮೇಲೆ ಯಾವ ನ್ಯಾಯ ನಿರ್ಣಯ? ಒಳ್ಳೆ ಮಾತಿಂದ ಈ ನಿಂತ ಕರ್ಕೊಂಡು ಹೊರಟೋಗೋ.
ಹೋಗುವ ಸ್ಥಿತಿಯಲ್ಲಿ ಇಲ್ಲ ಬಾಬಾ ನನ್ನ ತಂಗಿ. ಕಣ್ತರ ನೋಡಿ ನಿಮ್ಮ ಹೆಂಡತಿ ಗರ್ಭಿಣಿ ಅಂತ.
ಮುಚ್ಚ ಬಾಯಿ, ಅದ್ಯಾರ ಕೃಪೆಯಿಂದಾಗಿದೆಯೋ ಏನೋ ಈ ಹಾದ್ರದ ಪಿಂಡರ ಅಂತ ಅಳ್ಕೊಂಡಿದೇನೋ.
ಹೊಡೀರಿ ಬಾವ, ಹೊಡೀರಿ, ನಿಮಗ್ ತೃಪ್ತಿ ಆಗೋವರೆಗೂ ಹೊಡೀರಿ. ಯಾಕೆಂದ್ರೆ ನೀವು ನನ್ನ ಭಾವ, ನನ್ನ ಬಾಳನ್ನ ಬೆಳಗಿನ ಪುಣ್ಯಾತ್ಮ ನೀವು. ನಿಮ್ಮ ಮೇಲೆ ಸಿಟ್ಟಿಗಿಂತ ಪ್ರೀತಿನೇ ಜಾಸ್ತಿ. ಸರಿ ಬಾವ, ಆ ದೇವರು ನಿಮ್ಮನ್ನ ಚೆನ್ನಾಗಿಟ್ಟಿರ್ಲಿ. ನಾವಿನ್ ಬರ್ತೀವಿ.
ಮಾಡದೇ ಇರೋ ತಪ್ಪಿಗೆ ಆದ್ರೂ ದಪ್ಪವಾದ ಹೊತ್ಕೊಂಡು ಹೋಗ್ತಾ ಇದ್ದೀನಿ. ಕೊನೆಯದಾಗಿ ನಿಮ್ಮ ಆಶೀರ್ವಾದ ಮಾತ್ರ.
ಹೇ, ತೊಲಗ ಇಲ್ಲಿಂದ.